ಇವಾಗಲೇ ಪಾಕಿಸ್ತಾನ ಅಂತಾರೆ, ನಮ್ಮ ಇಂಡಿಯಾನ ಸುಟ್ಟು ಬಿಡ್ತಾರೆ ಮೋದಿಜಿ ಇಲ್ಲ ಅಂದ್ರೆ ಅವರು.
ನಾವು ಇಲ್ಲಿ ನೋಡಲ್ಲಮ್ಮ, ರಾಮಲು ತುಕಾರಾಮ್ ಅಂತ ನಾವು ನೋಡಲ್ಲ. ನಮಗೆ ಬೇಕಾದ್ರೆ ನಮ್ಮ ದೇಶನ ಕಾಯುವವ್ರು ಯಾರು? ಪ್ರಧಾನಮಂತ್ರಿ ಮೋದಿ ಆಗಲೇಬೇಕು.
ಪಕ್ಕ ಮೋದಿ ಅವರ ಬರೋದು.
ನಾವು ಕಾಂಗ್ರೆಸ್ ಅಲ್ಲ, ನಾವು ಇರೋದು BJP ಅವರು.
ಇವಾಗ ನಮ್ಮ ಡ್ಯಾಮಲ್ಲಿ ನೀರೇ ಇಲ್ಲಂಗೆ ಮಾಡ್ಬಿಟ್ಟಾರ ಅವ್ರು ಕಾಂಗ್ರೆಸ್ ಗೆದ್ದಿದ್ದಕ್ಕೆ.
BJP ಸರ್ಕಾರ ಇದ್ದಾಗಲೂ 1200 ರೂಪಾಯಿ ಮಾಡಿದ್ದು ಬರ್ತಾನೆ ಇತ್ತು. ಯಾವಾಗ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ದುಡ್ಡೇ ನಿಂತೋಗಿದೆ.
ಅವ್ರು ಹೇಳಿದ್ದು 10 kg ನಾವು ಕೊಡ್ತೀವಿ ಅಂತಂದು 10 kg ಕೊಟ್ಟಿಲ್ಲ ಅವರು. ನಮಗೆ ಬರ್ತಾ ಇರೋದು ಮೋದಿಲಿದ್ದಾನೆ 5 kg.
ಕುಡಿಯೋಕೆ ನೀರಿಲ್ಲ ನಮಗೆ ಕಾಂಗ್ರೆಸ್ ಸರ್ಕಾರ ಬಂದ. ಅದೇ BJP ಸರ್ಕಾರ ಬಂದರೆ ನೀರು ಎಲ್ಲಿ ಬೇಕು ಅಲ್ಲಿ ನಿಂದಿರುತ್ತೆ.
ನಿಮ್ಮ ಪ್ರಕಾರ ಯಾರು ಈ ಬಳ್ಳಾರಿ ಕ್ಷೇತ್ರದಲ್ಲಿ ಗೆಲ್ಬೋದು ಅನ್ಸುತ್ತೆ?
ಮೇಡಮ್, ನಮಗೆ ಶ್ರೀರಾಮುಲು ಅಂತ ಅನ್ಕೊಂಡಿವಿ.
ಏನ್ ಕಾರಣ?
ಕಾರಣ ಏನಿಲ್ರಿ ಮೇಡಮ್, ಚೆನ್ನಾಗಿ ನಡಿತೈತಿ, ಚೆನ್ನಾಗಿ ಮಾಡ್ತಾರೆ ಅವರು.
ನಮಗೆ BJP ಇದು ಇದೆ ಇದ್ರೆ ಬೇಸ್.
ಏನ್ ಕಾರಣ?
ಏನ್ ಕಾರಣ ಅಂದ್ರೆ ಅವ್ರು ಎಲ್ಲ ಸವಲತ್ತು ಮಾಡ್ಯಾರಮ್ಮ ಮೊದ್ಲು. ಅದಕ್ಕೆ ಅಂತೇಳಿ ಇವಾಗ ನಾವು BJPಗೆ ಹಾಕ್ಬೇಕಮ್ಮದ ಕಾರಣ. 2000 ರೂಪಾಯಿ ಮುಖ್ಯ ಅಲ್ಲ ನಮಗೆ.
ಮೋದಿನೇ ಬರ್ಬೇಕಂತ ನಮ್ಮ ಪ್ರಕಾರ. ಅವರೆಲ್ಲ ಹುಡ್ರಿಗೆ, ಶಾಲೆ ಹುಡ್ರಿಗೆ ಎಲ್ಲರಿಗೆ ಇಂಪ್ರೂವ್ ಹಾಕ ಚೆನ್ನಾಗ.
ಆರ್ಮಿಲಿದ್ದ ಹಿಡಿದು ಪ್ರತಿ ಇಂಡಿಯಾ ಫುಲ್ ಸೇಫ್ ಇರೋದೇ ಮೋದಿಲಿದ್ದಾನೆ.
ಕುಡಿಯೋಕೆ ನೀರಿಲ್ಲ ನಮಗೆ ಕಾಂಗ್ರೆಸ್ ಸರ್ಕಾರ ಬಂದು. ಅದೇ BJP ಸರ್ಕಾರ ಬಂದರೆ ನೀರು ಎಲ್ಲಿ ಬೇಕು ಅಲ್ಲಿ ನಿಂದಿರುತ್ತೆ. ಆದ್ರೆ ಈ ಕಾಂಗ್ರೆಸ್ ಸರ್ಕಾರ ಬಂದು ನೀರಿಲ್ಲ ಏನಿಲ್ಲ ನೋಡಿ. ಇಲ್ಲಿ ಓಣೆಗೆಲ್ಲ ಕೊಡಗಳು ನೋಡ್ರಿ ಮೇಡಮ್. ಇಲ್ಲಿ ಯಾವ ಕಾಂಗ್ರೆಸ್ ಸರ್ಕಾರ ಬೇಡನ ನಮಗೆ, BJP ಸರ್ಕಾರನ ಬೇಕು. ಮೋದಿಜಿನೇ ಗೆಲ್ಲೋದು ಪಕ್ಕ.
ಮಾಡಿದ್ರೆ ಮೋದಿಗೆ ಮೇಡಮ್, ಮತ್ತೆ ಇನ್ನೊಬ್ರು ಯಾರಿಗೆ ಮಾಡಲ್ಲ, ಸಪೋರ್ಟ್ ಮಾಡಿದ್ರೆ ಮೋದಿಗೆ.
ಮೋದಿ ಮೇಡಮ್,
ಅದೇ ಮೋದಿನ ಆಗ್ಬೇಕ್ರಿ. ಅವ್ರಾದ್ರೆ ಮುಂದೆ ಎಲ್ಲ ಮಕ್ಕಳಿಗೆ ಮುಂದೆ ಆಧಾರ ಹಾಕಾರ ಅವರು. ಯಾವ ರೀತಿ ಅಂದ್ರೆ ಮುಂದಿನ ಬೆಳೆ ಮಕ್ಕಳಿಗೆ ಉದಾಹರಣೆ ಹಾಕಾರ ಅವ್ರ.
ಮರನಾಳೆ ಜೋಡಿ ರಥ ಹೆಂಗೈತೈತಿ, ಮೋದಿ ಬರೋದು ಕೂಡ ಅಷ್ಟೇ ಪಕ್ಕ ಮೇಡಮ್. ಇದು ಮಾತ್ರ ಫಿಕ್ಸ್. ಏನ್ ಫೆಸಿಲಿಟಿ ಅನ್ನಕ್ಕನ
75 ವರ್ಷದಿಂದ ಮಾಡ್ಲಾರ್ದ ಈಗ 10 ವರ್ಷ ಬಂದು ಮಾಡಿದಾನೆ ಮೋದಿ. ಅದಕ್ಕೆ ಮೋದಿ ಸರ್ಕಾರ ನಮ್ ಯೂತ್ಗೆ ಬೇಕೇ ಬೇಕು. ನಾವು ಈಗಲೇ ಮೇಡಮ್, ನನಗೆ ಈಗ 32 ವರ್ಷ, ನಾನು ನೋಡ್ಕೊಂತ ಬಂದೀನಿ ಕಾಂಗ್ರೆಸ್ ಎಷ್ಟು ವರ್ಷ ಇತ್ತು ಅದನ್ನೆಲ್ಲ ಕೇಳಿದ್ವಿ. ಅವಾಗಿದ್ದಾಗ ಹೆಂಗೈತಿ, ಇವಾಗ ನಮ್ಮ ಮೋದಿ ಬಂದಾಗ ಹೆಂಗಾಗೈತೆ ಅಂತ. ಡಿಜಿಟಲ್ ಇಂಡಿಯಾ ಸಹಿತ ಮಾಡ್ತಾನೆ ಇನ್ನ, ಈಗ ಆಲ್ರೆಡಿ ಆಗಿದೆ, ಆಲ್ರೆಡಿ ಇನ್ನ ನೆಕ್ಸ್ಟ್ ಮಾಡ್ತಾನೆ. ಇನ್ನ ಅವ್ರು ಇಟ್ಟಿರೋ ಒಂದು ಇದು ಬಂದೋಬಸ್ತು ಯಾವ ಕಾಂಗ್ರೆಸ್ ಸರ್ಕಾರ 75 ವರ್ಷ ಮಾಡಿದ್ರು ಮಾಡಿಲ್ಲ.
ರಾಮ ಮಂದಿರ ಅವರು ಓಪನ್ ಮಾಡಿಸಿದ್ದು ಅವರೇ, ಆದ ಕಾರಣಕ್ಕಿಂತ ಅವರು ಮೋದಿಯವರೇ ಬರ್ಬೇಕನ್ನೋದು ನಮ್ಮ ಆಸೆ.
ಕಾಂಗ್ರೆಸ್ ಅಕ್ಕಿ ಬರ್ತಾ 10 kg ಬರ್ತಾ ಅಂತಂದ್ರು, ಬಡವರಿಗೆ ಅದು ಇಂಪಾರ್ಟೆಂಟ್. 10 kg ಅಕ್ಕಿ ಮೋದಿ ಕಡೆಯಿಂದ 5 kg Modi ಕಡೆಯಿಂದ ಬರ್ತಾ ಇದೆ ಹೊರತು ಇನ್ನೊಂದು ಕಡೆಯಿಂದ ಬರ್ತಾ ಇಲ್ಲ. ಕಾಂಗ್ರೆಸ್ ಕಡೆಯಿಂದ ನಮಗೆ ಒಂದು ಅಕ್ಕಿ ಇಲ್ಲಿದ್ದ ಅಕ್ಕಿನೂ ಕೂಡ ಬಂದಿಲ್ಲ ನಮಗೆ. ಅವ್ರು ಹೇಳಿದ್ದು 10 kg ನಾವು ಕೊಡ್ತೀವಿ ಅಂತಂದು 10 kg ಕೊಟ್ಟಿಲ್ಲ ಅವರು. ನಮಗೆ ಬರ್ತಾ ಇರೋದು ಮೋದಿಲಿದ್ದಾನೆ 5 kg ಅಕ್ಕಿ.
ಇವಾಗ ಆಗ್ಲೇ ಕಾಂಗ್ರೆಸ್ ಸರ್ಕಾರ ಬಂದ್ರಿಂದಲೇ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾರೆ. ಈಗ ನಮ್ಮ ಹಿಂದೂಸ್ತಾನ ಬೆಳಿಬೇಕಂದ್ರೆ ನಮ್ಮ ಮೋದಿನೇ ಬರಬೇಕು. ಈಗ ಅವರು ರಾಮ ಮಂದಿರ ಓಪನ್ ಮಾಡಿದಾಗ ಇವರು ಮಸೀದಿಗೆ ಹೋಗಿದಾರೆ, ಅವರು ರಾಮ ಮಂದಿರಕ್ಕೆ ಬಂದಿಲ್ಲ, ಸಿದ್ದರಾಮಯ್ಯನೂ ಬಂದಿಲ್ಲ, DK ಶಿವಕುಮಾರನು ಬಂದಿಲ್ಲ. ಯಾಕೆ ಹೋಗ್ಬೇಕು ನಮಗೆ ಅಂತ ಕೇಳ್ತಾರೆ. ಅವ್ರು ಹಿಂದೂ ಅಲ್ಲ ಅಂತಂದ್ರೆ ಬರಬೇಕು, ಬಂದು ಹೋಗ್ಬೇಕು ಅಲ್ಲಿಗೆ. ಹೋಗಿಲ್ಲ, ನಮ್ಮ ಹಿಂದೂ ಸ್ಥಾನನ ಕಳೆದೋಗ್ತೈತೆ ಮೋದಿಜಿ ಇಲ್ಲ ಅಂದ್ರೆ.
ಮೋದಿಯವರೇ ಇರ್ಬೇಕು, ಚೆನ್ನಾಗಿ ಕೆಲಸ ಮಾಡಿಸ್ಕೊಡ್ತಾರ್ರಿ
ಏನ್ ಕಾರಣ?
ಸರ್. ನಾವು ಯಾವಾಗಲೂ BJPನ, ನಾವು ಯಾವ ರಾಮಲಿಂದ ಎಲ್ಲ ಸರ್, ನಾವು ಅನಿಲ್ ಸರ್ ಬಂದ್ರಲ್ಲ ಅವಾಗಲಿದ್ದಾನೆ ನಾವು BJPನ. ಈಗೆಲ್ಲ ಇವರೆಲ್ಲ ಕಾಂಗ್ರೆಸ್ ಎಲ್ಲ ಕುಡಿಯೋ ಗಿಡಿಯೋ ಎಲ್ಲ ನೈಟಿಗೆಲ್ಲ ದುಬಾರಿ ಮಾಡಿ ಎಲ್ಲ ಇದು ಮಾಡಿಬಿಟ್ರು. ಹಂಗಾಗಿ ನಾವು BJP, ನಾನು ಯಾವಾಗಲೂ BJP ಬಿಡ್ತೀವಿ.
ನಮಗೆ ಭಾಳ BJPದೇ ಇರೋದು ಮೇಡಮ್.
ಏನು ಕಾರಣ?
ಆದ್ರೆ BJP ಸ್ವಲ್ಪ ಈ ಕಾಂಗ್ರೆಸ್ನವ್ರು ಏನು ಮಾಡಿಲ್ಲ, BJP ಒಟ್ಟು ಮಾಡ್ತಾರೆ ಅನ್ನೋದು ನಮ್ಗೆ ಐತಿ.
ಬಿ ಶ್ರೀರಾಮ್ ಸಾಹೇಬರು ಜಯಗಳಿಸ್ತಾರೆ ಅಂತೇಳಿ ನಮ್ಮ ಅಭಿಪ್ರಾಯ. ಹಳೆ ಅನುಭವ, ರಾಜಕೀಯದಲ್ಲಿ ಹಿಂದುಳಿದ ನಾಯಕರು, ಭಾಳ ರಾಜಕೀಯದಲ್ಲಿ ಅನುಭವ ಇರೋದ್ರಿಂದ ಶ್ರೀರಾಮನ್ ಸಾಹೇಬರು ಗೆಲ್ತಾರಂತ.
ರಾಮುಲು ಗೆತ್ತ ನೋಡ್ರಿ.
ಶ್ರೀರಾಮುಲು ಏನ್ ಕಾರಣ?
ಹೌದು, ನಮಗೆ ಗೊತ್ತಾಯ್ತು.
ಬಳ್ಳಾರಿ ನಾವು ಹೇಳೋದು ಈಗ ನಮ್ಮ ಮೋದಿ ಆಗ್ತಾರಂತ ನಮಗೆ ಅಭಿಪ್ರಾಯ.
ಮೋದಿ ಅವರೇ ಆಗ್ಬೇಕು.
ಮೋದಿ ಆಗ್ಬೇಕಂತ ನಮಗೆ ಅದು ಕಾರಣ ಆದರೆ ರೈತರ ಮಗ ನಮಗೆ ಆತ, ಮಣ್ಣಿನ ಮಗ ಆತ.
ಹೆಲ್ಪ್ ಮಾಡ್ತಾರೆ ಅಂತೀರಾ?
ಹೆಲ್ಪ್ ಮಾಡ್ತಾರೆ ಅಂತ ನಮ್ಮ ಅಭಿಪ್ರಾಯ. ಅವನು ಮೋದಿ ಕೊಟ್ಟದ್ದು ಅಕ್ಕಿ 5 ಕೆಜಿ ಅಕ್ಕಿನ ಅನ್ನ ಊಟ ಮಾಡೋದು ನಾವೀಗ. ಕಾಂಗ್ರೆಸ್ ಏನು ಕೊಡೋಲ್ಲ, ರೊಕ್ಕ ರೊಕ್ಕ ಕೊಡೋಲ್ಲ, ಯಾವುದೇ ಇಲ್ಲ.
ನಮಗೆ ಮೋದಿ ಬಂದ್ರೆ ಬೇಸ್ರಿ ನಮಗೆ.
ಏನ್ ಕಾರಣ?
ಏನು ಕಾರಣ ಅಂದ್ರೆ ಸ್ವಲ್ಪ ಬಡವ್ರ ಬಗ್ಗರಿಗೆ ಒಂದು ಅನುಕೂಲ ಆಗ್ತದ್ರಿ, ಚಲೋ ಆಕೈತಿ. ಇವ್ರು ಕಾಂಗ್ರೆಸ್ನವ್ರು ಬಂದ್ರೆ ನಮ್ಗೆ ಏನು ಮಾಡ್ಯಾರ ಇವರು? ರೈತರಿಗೆ ಆಗಲಿ ಬಡವ್ರ ಬಗ್ಗರಿಗೆ ಆಗಲಿ ಏನು ಮಾಡ್ಯಾರ? ಹೆಣ್ಮಕ್ಳಿಗೆ ದುಡ್ಡು ಕೊಟ್ಬಿಟ್ರು, ಆ ಮನೆಗೆ ಅತ್ತೆ ಸೊಸೆರನ್ನ ಗಂಡ್ರನ್ನ ಮಕ್ಕಳು ಎಲ್ಲಾರು ಓಡಾಡಕ್ ಬಿಟ್ಬಿಟ್ರು. ನಮ್ಮ ಪರಿಸ್ಥಿತಿ ಏನಾಗ್ಬೇಕು ಈಗ?
ನಮ್ಮ ಪ್ರಕಾರ ಮೋದಿನೇ ಬರ್ಬೇಕು.
ಏನ್ ಕಾರಣ?
ಒಳ್ಳೆ ಅಭ್ಯರ್ಥಿ, ಒಳ್ಳೆ ಚೆನ್ನಾಗಿ ಕೆಲಸ ಮಾಡಿದ್ದಾರೆ, ಅವರೇ ಬರ್ಬೇಕಂದ್ರೆ.
ಕಾಂಗ್ರೆಸ್ ಅವ್ರು ಮಾಡ್ತಿಲ್ವಾ?
ಕಾಂಗ್ರೆಸ್ ಅವ್ರು ಮಾಡಿದ್ರು. ಹೋದ ಸಲ CM ಇದ್ರಿ ಯಡಿಯೂರಪ್ಪರು, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಿ ರೈತರಿಗೆ ಬೆಳೆ ಪರಿಹಾರ ಕೊಟ್ಟರು. ಇವ್ರು CM Siddaramaiah ಆಗಿದ್ದಾರೆ, ತಟ ಒಂದು ಮಳೆ ಇಲ್ಲ, ಬೆಳೆ ಇಲ್ಲ, ಎಲ್ಲ ಪರಿಸ್ಥಿತಿ ಕೆಟ್ಟ, ಭಾಳ ಬರಗಾಲ ಚೆನ್ನಾಗಿ ಇದಾಗ್ಬಿಡತ್ರಿ.
ನಮಗೆ ಮೋದಿನೇ ಗೆಲ್ಬೇಕಂತ, ನಮ್ಮ ಈತ ರಾಮುಲ ಗೆಲ್ಬೇಕಂತ ಆಸೆ ಐತ್ರಿ.
ಏನ್ ಕಾರಣಕ್ಕೆ?
ಎಲ್ಲ ಮೋದಿ ಎಲ್ಲ ಚೆನ್ನಾಗಿ ಮಾಡ್ಯಾನ್ರಿ, ಎಲ್ಲ ಇಂಪ್ರೂವ್ಮೆಂಟ್ ಮಾಡ್ಯಾನ, ಎಲ್ಲ ಅದಕ್ಕೇನ ಮಾಡ್ಬೇಕಂತ ನಮಗೆ ಭಾಳ ಆಸೆ ಐತಿ. ಸಬ್ಸಿಡಿನಿಲ್ಲ, ಏನಿಲ್ಲ, ರೈತರ ಬಗ್ಗೆ ಏನು ಮಾಡಿಲ್ರಿ ಇವ್ರು. ಮೋದಿನ ಆದ್ರೆ ಏನಾರು ಒಂದು ಸ್ವಲ್ಪ ರೈತರಿಗಾಗಿ ಏನಾರು ಮಾಡ್ಯಾನ. ಮೋದಿನ ಈಗ ಸಬ್ಸಿಡಿ ಇದನ್ನ ಕೊಟ್ಟಿದ್ರಿ, ಕಿಸಾನ್ ಸಂಬಂಧ ಕೊಟ್ಟಿದ್ರಿ. ಅದ್ರ ಬೇರೆ ಈ ಕೃಷಿ ಬಗ್ಗೆ ಪೈಪ್ಗಳು ಕೊಡ್ತಿದ್ದ, ಅವನ್ನೆಲ್ಲ ಕೊಡ್ತಿದ್ರಿ. ಇವ್ರು ಏನಲ್ಲ, ಇವ್ರು ಎಲ್ಲ ಈಗ ಪೈಪ್ಗಳು ಏನು ರೇಟ್ ಆಗ್ಯಾವ ಅಂದ್ರೆ ಈಗ ನಾವು 1950 ರೂಪಾಯಿ ತಗೊಂತಿದ್ದೀವಿ ರೀ ನೀರಾವರಿಗೆ ಪೈಪ್ನ, ಈಗ 4000 ಚಿಲ್ಲರೆ ಆಗೈತೆ ರೀ.
ನಮಗೆ ಮೋದಿನೇ ಇರ್ಬೇಕು.
ಯಾಕೆ?
ಚೆನ್ನಾಗಾಗಿದೆ ದೇಶ, ಅದಕ್ಕೋಸ್ಕರ ಮೋದಿನೇ.
ಸೊ ಇಲ್ಲಿ ಬಳ್ಳಾರಿ ಕ್ಷೇತ್ರದಲ್ಲಿ ಯಾರು ಬರ್ತಾರೆ?
ರಾಮುಲು.
ನಮ್ಮ ಪ್ರಕಾರ ರಾಮುಲ ಗೆಲ್ಬೇಕು.
ರಾಮುಲು.
ರಾಮುಲು.
ಏನ್ ಕಾರಣ?
ಏನ್ ಕಾರಣ ಅಂದ್ರೆ ಜನರ ಅಭಿವೃದ್ಧಿಗೆ ಶ್ರಮ ಪಡ್ತಾರಮ್ಮ.
ಈಗ ಕಾಂಗ್ರೆಸ್ ಪಕ್ಷ ಬಹಳಷ್ಟು ಪ್ರಣಾಳಿಕೆ ಕೊಟ್ಟಿದ್ದಾರೆ.
ಪ್ರಣಾಳಿಕೆ ಕೊಟ್ಟಿರ್ಬೋದು, ರೈತರಿಗೆ 13,000 ರೂಪಾಯಿ ಬೀಜ ಕೊಡ್ತಾರೆ, 6,000 ರೂಪಾಯಿ ತಗೊಳೋದಿಲ್ಲ ನಮ್ಮ ಮಾಲನ್ನ. ಎಲ್ಲಿ ಅವ್ರು ಕೊಟ್ಟಂಗಾಕತ್ತೆ? ನಮ್ಮದ ಕಸ ನಮ್ಮದ ಏನು ಅವ್ರನ್ನ ಗಟ್ಟು ಮಾಡ್ಕೊಂತಾರೆ. ಹೌದು.
ಯಾರು ಬರ್ಬೇಕು?
ನಮ್ಗೆ ಮೋದಿ ಬರಕ್ರಿ.
ಏನ್ ಕಾರಣ?
ನಮ್ಗೆ ಒಳ್ಳೆ ಮಾಡ್ಯಾನ್ರಿ, ನಮ್ಗೆ ಮೋದಿ ಇರ್ಬೇಕು.
ಏನೆಲ್ಲ ಒಳ್ಳೇದ್ ಮಾಡಿದಾರೆ ಅನ್ಸುತ್ತೆ?
ಅಲ್ರಿ, ಮಾಡಿ ನಮ್ಗೆ ಹೇಳಕ್ ಬರಲ್ರಿ. ಮೋದಿ ಮೋದಿ ಮೋದಿ.
ಸೊ ನಿಮ್ ಪ್ರಕಾರ ಯಾರು ಬರ್ತಾರೆ?
ಮೋದಿನೇ ಬರ್ಬೇಕಂತ ನಾವು.
ಏನ್ ಕಾರಣ?
ಇದೇ ಅಭಿವೃದ್ಧಿಗಳಾಗ್ಯಾವಲ್ಲ.
ಈಗ ಹೆಣ್ಮಕ್ಳು 2000 ಕೊಡೋದು ಇಂಪಾರ್ಟೆಂಟ್ ಅಲ್ಲ, ಶಾಲೆ ಮಕ್ಳು ಫೀಸ್ ಡೊನೇಷನ್ ಹೆಚ್ಚಿಗೆ ಆಗಿದಾವು, ಹಂಗಾಗಿ ಮೋದಿನೇ ಆಗ್ಬೇಕಂತ ನಮ್ಮ ಅಭಿಪ್ರಾಯ. ಹೌದು, ಈಗ ಎಲ್ಲ ದೇಶದೊಳಗೆ ಮೋದಿನೇ ನಂಬರ್ 1 ಆಗಿದ್ದಾರೆ.
ನಮ್ಮ ಅಂದಾಜು ನಮ್ಮ BJP ಬರ್ಬೋದು ಅಂತ ಅಂದ್ಕೊಂಡಿವಿ. ಅವ್ರ ಪುರುಷತ್ತಿಲ್ಲ ಅವರಿಗೆ, ಅವರಿಗೆ ರೆಸ್ಟೇ ಇಲ್ಲ ಅವರಿಗೆ.
ನೈಟು ಇಲ್ಲ ಹಗಲು ಇಲ್ಲ, ಯಾವ ಯಾವ ದೇಶಕ್ಕೆ ಹೋಗೋರು ಏನು ಸುಳ್ಳು. ಅದು ಯಾರಿಗಾಗಿ ಹೋಗ್ತಾರೆ ಅವರು? ನಮಗೆ ದೇಶಕ್ಕಾಗಿ ಎಲ್ಲ ಹೋಗೋದು. ಬಟ್ ಸ್ವಂತಕ್ಕೆ ಏನಾರ ಮಾಡ್ಕೊಂಡಿದ್ರೆ ಆ ಸ್ವಂತ ಲಾಭ ಮಾಡ್ಕೊಂಡ್ರೆ ಬೇಡ ಆಗ್ಬಿಡ ಅಂತ ನನ್ನ ಮನಸ್ಸಿಗೆ ಬಂದಷ್ಟು ನಾನು ಹೇಳ್ತಾರೆ. ಅದು ನನ್ನ ದೃಢ ಮನಸ್ಸಿನಿಂದ ನಾನು ಹೇಳ್ತಾ ಇದ್ದೀನಿ.
ಅಲ್ರಿ ಅವರು ಮೋದಿಯರೇ ಇಲ್ರಿ, ಮೋದಿಯರು ರಾಹುಲ್ ಗಾಂಧಿ ಆಗೋದಿನ ಅವ್ರು ಕನಸ್ರಿ.
ಯಾಕೆ ಯಂಗ್ಸ್ಟರ್ ಹುಡುಗ ಇನ್ನು ರಾಹುಲ್ ಗಾಂಧಿ
ಯಾಕ್ರಿ ಹುಡುಗ ಆಗ್ಬೇಡ್ರಾಕ್ರಿ, ಹುಡುಗಾರ ಅಂತ ಹೇಳ್ರಿ. ಇವ್ರು ಮಾಡ್ತಕ್ಕದ್ದು ರೈತರಿಗೆ ಒಂದು ಬೆಳೆ ಪರಿಹಾರ ಆಗಲಿ, ಏನನ್ನ ಮಾಡುವ ಅವ್ರಿಗೆ ಉತ್ತಮನ ಎಲ್ಲರಿಗೂ ಅನಿಸೈತ್ರಿ, ಎಲ್ಲರಿಗೂ ಐತಿ. ಬರ್ಬೇಕ್ರಿ ಬರ್ಬೇಕ್ರಿ, ಬರೋದು ಆಸೆ ನಮಗೆ ಐತಿ.
ಸರಿ, ಬಳ್ಳಾರಿಲಿ ಯಾರು ಗೆಲ್ತಾರೆ ಅಜ್ಜ?
ನಮ್ಮ ತಿನ್ನೇನ್ರಿ ಅವ್ರು ಅಂದ್ರೆ ರಾಮುಲು ಆಗ್ಬೇಕ್ರಿ, ಶ್ರೀರಾಮುಲು ಇರಾರು.
ಅದೇ ನಮ್ಮ ನಾನು ಹೇಳಿದ್ರು ರಾಮಲ್ಲ ಅಂತ ಹೇಳಿದ್ವಿ ನಮ್ಮ
ಅವರೇ ಹೇಳ್ತಾರೆ. ಸೊ ಪ್ರಧಾನಿ ಯಾರಾಗ್ತಾರೆ?
ಮೋದಿ ಅವರೇ ಮತ್ತೆ ನಮ್ಮ ಮೇಲೆ ಮೇಲೆ ಅದ್ರ ಅವರು.
ಸೊ ನಿಮ್ ಪ್ರಕಾರ ಯಾರು ಬರ್ತಾರೆ?
ನಮ್ಮ ಪ್ರಕಾರ ಕಾಂಗ್ರೆಸ್ ಬರ್ತೈತ್ರಿ.
ಬಿಜೆಪಿ ಅಲ್ಲ, ಮೋದಿ ಅವಾಗ ಕೊರೋನಾ ಬಂತಲ್ಲ, ಒಳ್ಳೆ ಹೆಲ್ಪ್ ಮಾಡಿದ, 50 ಕೆಜಿ ಅಕ್ಕಿ ಕೊಟ್ಟ. ಆ ಸಲ ಮಾತ್ರ ಮೋದಿ ಇರಬೇಕು.
ಮೇಡಮ್ ಅವರೇ, ನಮ್ಮ ಹಳ್ಳಿ ಹಳ್ಳಿ ಹೆಣ್ಮಕ್ಳಿಗೆ ಶೌಚಾಲಯ ಹೋಗ್ಲಿಕ್ಕೆ ಬಯಲು ಶೌಚಾಲಯ ಹೋಗ್ತಿದ್ರು. ಆಗ ಒಳ್ಳೆಯವರು ಇರ್ತಿದ್ರು, ಕೆಟ್ಟವರು ಇರ್ತಿದ್ರು. ಆಗ ಹೆಣ್ಮಕ್ಳು ಯಾರು ನೋಡಿದಂಥ ಅವಕಾಶ ಮಾಡಿಕೊಟ್ಟವರು ನರೇಂದ್ರ ಮೋದಿಯವರು. ಒಂದು ಶೌಚಾಲಯ ಫಸ್ಟು. ಈಗ ಹರ್ಘರ್ ಜಲ ಅಂತೇಳಿ ನೀರು ತಂದಿದ್ದಾರೆ ಮೋದಿದು, ಅದೊಂದು ಫಸ್ಟು, ಹೌದೇನಮ್ಮ? ಮತ್ತು ಅದು ಒಂದು ಗ್ಯಾಸ್ ಈಗಿನ ಹಳ್ಳಿಯಲ್ಲಿ ನಾವು ಹಸಿ ಕಟ್ಟಿ ಕಡ್ಕೊಂಬಂದ್ರೆ ಹೊಗೆ ಹೆಣ್ಮಕ್ಳು ಫಜೀತ ಪಡ್ತಾಯಿದ್ರು. ನೆಕ್ಸ್ಟ್ ಅದು ಒಂದು. ಇದೆಲ್ಲ ಅಭಿವೃದ್ಧಿ. ಕೊರೋನಾ ಬಂತು ನೋಡಿ, ಕೊರೋನಾ ಬಂದ ಟೈಮ್ನಲ್ಲಿ ಹಲವಾರು ಕಾರ್ಮಿಕರಿಗೆ, ನೇಕಾರರು ಇರಲಿ, ಕೈಗಾರಿಕೆ ಇರಲಿ, ಒಡ್ರೆ ಇರಲಿ, ಕುಂಬಾರ ಇರಲಿ, ಎಲ್ಲರಿಗೂ ಅಕ್ಕಿ ಮತ್ತು ದುಡ್ಡು ಬೇಕಾದ ಸವಲತ್ತು ಕೊಟ್ಟರು. ಆಕ್ಸಿಜನ್ ಒಳ್ಳೆ ಕೆಲಸನೂ ಮಾಡಿದರು. ಈಗ ನೋಡಮ್ಮ, ಆ ಕಡೆ ಎಲ್ಲ ಇರಾನ್ ಇದು ಯುದ್ಧ ಬಿದ್ದಾಗ ನಮ್ಮ ಇಂಡಿಯಾದವ್ರು ಅಲ್ಲೇ ಆಗಿಬಿಟ್ರು. ಅವ್ರನ್ನ ತರಾರು ಕರ್ಸ್ಕೊಂಡ್ರ ಇರಲಿ. ಆಗ ಯುದ್ಧ ಒಂದು ದಿವಸ ಬಂದ್ ಮಾಡಿ ಇಲ್ಲಿಯೇ ಕರ್ಸ್ಕೊಂಡ್ರು. ಅಂತರ ಬೇಕಾ? ಈಗ ನಮ್ಗೆ ಇವ್ರು ಬೇಕಾ? ನಮಗೆ ಬೇಕಾಗಿರೋದು ಫಸ್ಟು. ನಾವು ಇಲ್ಲಿ ನೋಡಲ್ಲಮ್ಮ, ರಾಮಲು ತುಕಾರಾಮ್ ಅಂತ ನಾವು ನೋಡಲ್ಲ. ನಮಗೆ ಬೇಕಾದ್ರೆ ನಮ್ಮ ದೇಶನ ಕಾಯುವವ್ರು ಯಾರು? ಪ್ರಧಾನಮಂತ್ರಿ ಮೋದಿ ಆಗಲೇಬೇಕು.
ಇಲ್ಲ ನಮ್ಮಲ್ಲಿ ಕಾಂಗ್ರೆಸ್ ಬರ್ತಾರೆ. ಏನು ಕಾರಣ ನಮಗೆ ತುಕಾರಾಮ್ ಒಳ್ಳೆ ಅಂದ್ರೆ ಅವ್ನಿಗೆ ಓಟ್ ಹಾಕ್ತೀವಿ ನಾವು.
ಬಿಜೆಪಿ ಅವ್ರು ಗೆಲ್ಬೋದು ಅನಿಸ್ತದೆ.
ಏನ್ ಕಾರಣ?
ಅವರು ಒಂದು ಸ್ವಲ್ಪ ಇಂಪ್ರೂವ್ ಮಾಡ್ತಾರಲ್ಲ, ಅದೇ
ದೇಶ ಇಂಪ್ರೂವ್ ಮಾಡ್ತಾರೆ. ಸೊ ಯಾರು ಪ್ರಧಾನಿ ಆಗ್ಬೇಕು ಮತ್ತೆ?
ಮೋದಿ ಅವರೇ ಪ್ರಧಾನಿ ಆಗ್ಬೇಕಂತ.
ನಮ್ಮ ದೇಶಕ್ಕೆ ಒಳ್ಳೇದಾಗ್ಬೇಕಂದ್ರೆ ಮೋದಿ ಆಗ್ಬೇಕು. ಮೋದಿ ಅವರೇ ಆಗ್ಬೇಕು.
ಯಾವ ಕೆಲಸಗಳು ಇಷ್ಟ ಆಗ್ತವೆ ಅವ್ರು ಮಾಡಿ?
ಅವ್ರು ಮಾಡೋ ಕೆಲಸ ಎಲ್ಲವೂ ಇಷ್ಟ ಆಗ್ತವೆ. ಒಂದು ರಾಮ ಮಂದಿರ ಆಗಲಿ, ಮತ್ತು ಅವ್ರು ಮಾಡೋ ಕೆಲಸಗಳು ನಮ್ಮ ದೇಶ ಉಳಿಬೇಕಂದ್ರೆ ಅವ್ರು ಮಾಡೋ ಕೆಲಸಗಳೆಲ್ಲ ನಮಗೆ ತುಂಬ ಇಷ್ಟ.
ಅವರೇ ಬಂದ್ರೆ ದೇಶಕ್ಕೆ ಒಳ್ಳೇದು.
ಅವರೇ ಬಂದ್ರೆ ದೇಶಕ್ಕೆ ಒಳ್ಳೆ.
ಅವನು ಹೆಣ್ಮಕ್ಳಿಗೊಂದು ಫ್ರೀ ಕೊಟ್ಟಾನ, ಗಂಡು ಮಕ್ಳಿಗೆ ಏನು ಮಾಡ್ಯಾನ? ಗಂಡು ಮಕ್ಳಿಗೆ ಏನು ಮಾಡ್ಯಾನ? ಆಧಾರ ಏನು ಮಾಡ್ಯಾನ? ಏನು ಮಾಡಿಲ್ಲ. ಪಕ್ಕ ಮೋದಿ ಅವರ ಬರೋದು.
ಮೋದಿಯವರು 6,000 ಕೊಡ್ತಾರೆ, 4,000, 10,000 ಬರೋ. ಇವ್ನು ಬಂದ್ ಮಾಡಿದ್ರು ಇವ್ರು ಸಿದ್ದರಾಮಯ್ಯ. ಯಾವುದೋ ಒಂದು ಅಭಿವೃದ್ಧಿ ಕೆಲಸ ಇಲ್ರಿ ನೋಡ್ರಿ, ಇವತ್ತು ರೋಡ್ನಾಗ ಅಡ್ಡಾಡಕ್ಕೆ ಆಗಂಗಿಲ್ಲ.
ಸೆಂಟ್ರಲ್ಲಿ ಮೋದಿನೇ ಆಗ್ತಾನೆ ರೀ ಈ ಸಲ, ಮೋದಿನೇ ಬರಲಿ. ಸ್ವಲ್ಪ ಕೆಲಸಗಳೆಲ್ಲ ಮಾಡ್ತಿದ್ದಾರೆ, ಎಲ್ಲ ಅನುಕೂಲ ಆಗಿದೆ.
ಮೇಡಮ್, ಇವಾಗ ಇಲ್ಲಿ ಇತ್ತೀಚಿನ ವಾತಾವರಣದಾಗ ಎಲ್ಲರೂ ಮೋದಿ ಪರವಾಗಿ ಯುವಕರಾಗಿರ್ಬೋದು, ಇವತ್ತಿನ ದಿವಸದಾಗ ಮೋದಿನ ಒಂದು ಉತ್ತಮ ಕಾರ್ಯ ನೋಡ್ಕೊಂಡು BJPಗೆ ಸಪೋರ್ಟ್ ಮಾಡೋ ಎಲ್ಲ ವಾತಾವರಣ ಇದೆ ಮೇಡಮ್. ಇವಾಗ ಮೋದಿದು ಒಂದು PM Kisan ಯೋಜನೆ ಇರ್ಬೋದು, ಸುಕನ್ಯಾ ಸಮೃದ್ಧಿ ಯೋಜನೆ ಇರ್ಬೋದು. ಇವಾಗ ಭಯೋತ್ಪಾದಕರು ನಮ್ಮ ದೇಶದಾಗ ಆಲ್ಮೋಸ್ಟ್ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಎಷ್ಟು ಮಂದಿ ಬಾಂಬ್ಗಳು ಸ್ಫೋಟ ಆದವು. ಇವಾಗ ಇತ್ತೀಚಿನ ವಾತಾವರಣ ಬಾಂಬ್ ಸ್ಫೋಟ ಸ್ವಲ್ಪ ಕಡಿಮೆ ಆಗಿದ್ದಾವೆ ಮೋದಿ ಬಂದಲ್ಲಿಂದ. ಆ ಒಂದು ದೇಶದ ಹಿತದೃಷ್ಟಿಯಿಂದ, ಧರ್ಮದ ಹಿತದೃಷ್ಟಿಯಿಂದ ಮೋದಿ ಸಪೋರ್ಟ್ ಮಾಡ್ತಾರೆ ಆಲ್ಮೋಸ್ಟ್ ಅಲ್ಲ ಆಲ್ಮೋಸ್ಟ್.
ನಮಗೆ ಮೋದಿನೇ ಗೆಲ್ಬೋದು.
ಮೋದಿ ಅವರೇ. ಏನ್ ಕಾರಣ ಅಜ್ಜ?
ಏನಂದ್ರೆ ಆದ ಸ್ವಲ್ಪ ಇದು ಮಾಡ್ತಾನೆ, ಬಟ್ ಬಡವರಿಗೆ ಗಿಡ ಸಹಾಯ ಮಾಡ್ತಾನೆ.
ಸಹಾಯ ಮಾಡಿ. ಸೊ ಇಲ್ಲಿ ಬಳ್ಳಾರಿಯಲ್ಲಿ ಯಾರು, ಶ್ರೀರಾಮುಲು ಗೆಲ್ತಾರೆ, ತುಕಾರಾಮ್?
ಶ್ರೀರಾಮುಲು ಗೆಲ್ತಾರೆ.
ಶ್ರೀರಾಮುಲು ಗೆಲ್ತಾರೆ.
ಶ್ರೀರಾಮುಲನೇ ಗೆಲ್ಬೋದು.
ಏನ್ ಕಾರಣ?
ಹೆಂಗಂದ್ರೆ ಅವರು ಒಳ್ಳೇದು ಮಾಡ್ತಾರೆ ಅವರು, ಮೋದಿ ಅವರು.
ನಮಗೆ ಈ ಬಾರಿ ಶ್ರೀರಾಮುಲು ಗೆಲ್ಬೇಕು.
ಏನ್ ಕಾರಣ?
ಯಾಕಂದ್ರೆ ಮೋದಿ ಬಂದ್ರೆ ಒಳ್ಳೇದು, ಕಾಂಗ್ರೆಸ್ಲಿಂದ ಏನು ಉಪಯೋಗ ಇಲ್ಲ.
ಈಗ ನಮ್ಮ ಮೋದಿನೇ ಬರೋದು. ಮೋದಿ ಅಂತ ನಾನೂರ ಮ್ಯಾಗ ಬಂದೇ ಬರ್ತಾರೆ, ಯಾವುದೇ ಸಂಶಯನೇ ಇಲ್ಲ.
ಬಂದೇ ಬರ್ತಾರೆ,
ಆಮೇಲೆ ಇವರು ರಾಮುಲು ಅಂತ ಗೆದ್ದೇ ಗೆಲ್ತಾರೆ. ಯಾಕಂದ್ರೆ ರಾಮುಲು ಅಂದ್ರೆ ರೆಡ್ಡಿ ಸಪೋರ್ಟ್ ಕೊಟ್ಬಿಟ್ರಲ್ಲ, ಹಂಗಾಗಿ ವಿನ್ ಆದಂಗೆ.
ಅಭಿವೃದ್ಧಿ ಕೆಲಸಗಳು ಮಾಡಿ
ವಿಚಿತ್ರ ಮಾಡ್ಯಾರ ಮೇಡಮ್. ಈ ನಿಂತ ರೋಡ್ ಕೂಡ ರಾಮುಲು ಇದ್ದಾಗಲೇ, ಪ್ರವಾಸೋದ್ಯಮ ಮಿನಿಸ್ಟರ್ ಇದ್ದಾಗಲೇ ಮಾಡಿದ್ರು.
ಏನೇನೆಲ್ಲ ಕೆಲಸ?
ಚೆನ್ನಾಗಿ ರೋಡ್ ಗೀರ್ ಚೆನ್ನಾಗಿ. ಹಂಪಿ ಡೆವಲಪ್ಮೆಂಟ್ ಆಗ್ಬೇಕು, ಹಿಂದೂ ಸಾಮ್ರಾಜ್ಯದಲ್ಲಿ ಡೆವಲಪ್ಮೆಂಟ್ ಆಗ್ಬೇಕಂದ್ರೆ ನಮ್ಮ ರಾಮುಲು, ಜಾನ್ ರೆಡ್ಡಿ ಅವ್ರು ಬಂದಾಗಿದ್ದ ನಮ್ಮ ಹಿಂದೂ ಸಾಮ್ರಾಜ್ಯ ಹಂಪಿ ಉಳಿಬೇಕಂದ್ರೆ ಅವ್ರದೇ ಸ್ವಲ್ಪ ಕಾರಣ ಅಂತ ಹೇಳ್ಬೋದು ನಾವು. ಮೊದಲಾಗೆಲ್ಲ ಏನೇನೋ ಅಭಿವೃದ್ಧಿ ಆಗಿದ್ದಿಲ್ಲ ಹಂಪಿ ರೋಡಿಂದ, ಹಂಪಿದು ಏನೇನೋ ಅಲ್ಲ, ಕುಡಿಯೋ ನೀರಿಂದ ನಮ್ಮೂರು ಪಕ್ಕಕ್ಕೆ ನದಿ ಪಕ್ಕಕ್ಕಿದ್ರೆ ಕೂಡ ಕುಡಿಯೋ ನೀರು ನಾವು ಬೋರ್ ನೀರು ಕುಡಿತಿದ್ವಿ ಕಟ್ಟಿರಾಂಪುರದ 3 ಕಿಲೋಮೀಟರ್. ಆದ್ರೆ ಅವ್ರ ಬಂದ ಮಗ ಜನರ ಸಂಸ್ಥೆ ಕಟ್ಟಿದ್ದ ಮ್ಯಾಗ ಕುಡಿಯೋ ನೀರು ಹೊಳೆಯಿಂದ ನೀರು ಶಿಫ್ಟ್ ಮಾಡಿದ್ರು ಅವರು.
ನಾವು ಕಾಂಗ್ರೆಸ್ ಅಲ್ಲ, ನಾವು ಇರೋದು BJP ಅವರು.
ಯಾರು ಗೆಲ್ತಾರೆ ಈ ಬಾರಿ ಬಳ್ಳಾರಿಲಿ?
ಬಳ್ಳಾರಿ ಯಾರಿಗನಾಗಲಿ ಹಾಕ್ತೀನಿ ಸರ್. ನಾನು ಹಾಕೋದು BJP ಅವರಿಗೆ ಹಾಕ್ತೀನಿ.
ಈ ಬಾರಿ ನಾವು BJPನೇ, ಮೋದಿನೇ.
ಮೋದಿ ಗೆಲ್ಬೇಕು.
ಏನ್ ಕಾರಣ ಸರ್?
ಅವರ ಮಂತ್ರಿ ಆಗೋದು ಸರ್.
ನಮಗೆ ಮೋದಿ ಅವರೇ ಬರಬೇಕು.
ಏನ್ ಕಾರಣ?
ಅವರು ಎಲ್ಲ ಒಳ್ಳೇದು ಮಾಡ್ತಾರೆ, ಚೆನ್ನಾಗಿ ಎಲ್ಲರಿಗೆ ರೆಸ್ಪೆಕ್ಟ್ ಕೊಡ್ತಾರೆ. ಎಲ್ಲೇ ಹೋದ್ರು ನಮ್ಮ ಹೊಸಪೇಟೆಗೆ ಬಂದಿದ್ರು, ಎಲ್ಲ ರೆಸ್ಪೆಕ್ಟ್ ಕೊಟ್ಟರು ಚೆನ್ನಾಗಿ.
ಇವ್ರು ಕಾಂಗ್ರೆಸ್ ಅವ್ರಿಗೆ ಕೊಡಲ್ಲ?
ನಾವು ಕಾಂಗ್ರೆಸ್ ಅವ್ರು ಕೊಡಲ್ಲ. ಅವರು ಬಸ್ ಫ್ರೀ ಮಾಡಬಾರ್ದು, ಏನು ಮಾಡಬಾರ್ದು, ಅವ್ರು ವೇಸ್ಟ್ ಮಾಡೋದಿಲ್ಲ. ಇವಾಗ ನಮ್ಮ ಡ್ಯಾಮಲ್ಲಿ ನೀರೇ ಇಲ್ಲಂಗೆ ಮಾಡ್ಬಿಟ್ಟಾರ ಅವ್ರು ಕಾಂಗ್ರೆಸ್ ಗೆದ್ದಿದ್ದಕ್ಕೆ.
ಯಾವ ಡ್ಯಾಮಲ್ಲಿ?
ನಮ್ಮ ತುಂಗಭದ್ರಾ ಡ್ಯಾಮಲ್ಲಿ.
ನಮಗೆ ಶ್ರೀರಾಮುಲು ಅವ್ರು ಗೆಲ್ಬೇಕು. ಕಾರಣ ಅಂದರೆ ಈಗ ಮೋದಿ ಅವರು ಏನೆಲ್ಲ ಮಾಡಿದ್ದಾರೆ ದೇಶಕ್ಕೋಸ್ಕರ ಅನ್ನೋದು ಇಂಪಾರ್ಟೆಂಟು, ಹೌದಾ? ಈಗ ಯಾರ್ದೋ ಕೈಲಿ ತಗೊಂಡೋಗಿ ದೇಶ ಕೊಡೋದು ಕೊಟ್ಟು ಹಾಳು ಮಾಡೋದಕ್ಕಿಂತ ಸೊ ನಮ್ಮ ದೇಶನ ನಾವು ಭದ್ರತೆವಾಗಿ ಕಾಪಾಡ್ಕೋಬೇಕಂದ್ರೆ ನಮಗೆ ಒಳ್ಳೆ ನಾಯಕ ಬೇಕು. ಸೊ ಆ ನಾಯಕಕ್ಕೋಸ್ಕರ ನಾವು ಈ ವೋಟಿಂಗ್ ಮಾಡ್ತೀವಿ. ಹೌದು,
BJPನೇ ಗೆಲ್ಬೇಕು ಮೇಡಮ್. ಮೋದಿ ಅವರೇ ಗೆದ್ರೆ ಸ್ವಲ್ಪ ಚೆನ್ನಾಗಿ ಬಡವ್ರಿಗೆಲ್ಲ ಚೆನ್ನಾಗಾಗುತ್ತೆ. ನಮ್ಮ ಇಲ್ಲಿ ವಿಜಯನಗರ ಜಿಲ್ಲೆಗೆ ಶ್ರೀರಾಮುಲ್ಲೇ ಚೆನ್ನಾಗಿ.
ಅವರೇ ಚೆನ್ನಾಗಿ. ಏನೆಲ್ಲ ಅಭಿವೃದ್ಧಿ ಮಾಡಿದ್ದಾರೆ ಅನ್ಸುತ್ತೆ?
ಚೆನ್ನಾಗಿ ಮಾಡಿದ್ರೆ ಮೇಡಮ್ ಎಲ್ಲ.
ಮಾನ್ಯುಮೆಂಟ್ಸ್ ಎಲ್ಲ ನೀಟಾಗೆಲ್ಲ ಇದು ಮಾಡಿದ್ದಾರೆ, ಚೆನ್ನಾಗಿ ಇಟ್ಟಿದ್ದಾರೆ ಹಂಪೆನೆಲ್ಲ. ಒಳ್ಳೆಯ ವ್ಯಕ್ತಿ ಮೇಡಮ್ ಶ್ರೀರಾಮುಲು.
ಮೋದಿ ಆಯ್ತು ಅಚ್ಚಾ, ಕಾಂಗ್ರೆಸ್ ಆಯ್ತು, ಬಾರಿಶ್ ಬಿ ನೈ ಆಯ್ತು.
बारिश भी नहीं आता।
ಮೋದಿ ಆನಾ ಚಾಹಿಯೆ.
मोदी आएगा। मोदी जी इंटरनेशनल लेवल पे बहुत आगे है। अभी भारत देश को एक नंबर पे लेके गए अभी वो।
कांग्रेस भी लेके जाएगा करके बोल रहे हैं।
नहीं लेके जाएगा।
कांग्रेस नहीं लेके जाएगा।
कांग्रेस अभी 50% पूरा सो गया है, अभी नहीं उठ सकता वो।
मोदी।
मोदी जी।
मोदी जी।
क्यों ऐसा लगता है आपको?
क्योंकि वो सब कुछ मतलब जो चाहिए वो दे रहे हैं हमें।
हाँ।
कांग्रेस के पहले जो उनका जो काल था, कुछ नहीं मिलता था। जो वैद्यकीय सेवा थी, मतलब जो कुछ चाहिए गरीब को, वो एजुकेशन, वो कुछ पहले मिलता नहीं था, अभी वो सब मिल रहा है।
ನಮಗೆ ಮೋದಿ ಬರಬೇಕು ಅಂತ.
ಏನು ಕಾರಣ ಸರ್?
ಕಾರಣ ಏನೋ ನಮ್ಮ ಕರ್ನಾಟಕ ಕಾಪಾಡೋದು ಅವರೇ ಅಂತ ನನಗೆ ಗ್ಯಾರಂಟಿ ಇದೆ. ಹಾಗಾಗಿ ನಮ್ಮ ಹಿಂದೂಗಳ ರಕ್ಷಣೆ ಅಂದರೆ ಮೋದಿನೇ. ನಮ್ಮದು ಹ್ಯಾಂಡಿಕ್ಯಾಪ್ಟಿನ ದುಡ್ಡೇ ಬರ್ತಲ್ಲ, 7 ತಿಂಗಳಾಯಿತು. ಸುಮ್ಮನೆ ನೋಡ್ರಿ, 7 ತಿಂಗಳಾಯ್ತು ಬಿಟ್ಟಿ ಭಾಗ್ಯ ಅಂತ ಅದು ಕೊಡ್ತೀವಿ ಇದು ಕೊಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಯಾರಿಗೂ ನೆಟ್ಟು ಬರ್ತಾ ಇಲ್ಲ.
ಎಷ್ಟು ಬರ್ತಿತ್ತು ಸರ್ ಬಿಜೆಪಿ ಸರ್ಕಾರ ಇದ್ದಾಗ?
BJP ಸರ್ಕಾರ ಇದ್ದಾಗ ಪರ್ಮನೆಂಟ್ ಬರ್ತಾಯಿತ್ತು.
ಎಷ್ಟು ಬರ್ತಿತ್ತು ನಿಮಗೆ?
ನಮಗೆ 800 ರೂಪಾಯಿ ಕೊಡ್ತಾಯಿದ್ರು. ಈಗ BJP ಸರ್ಕಾರ ಇದ್ದಾಗಲೂ 1200 ರೂಪಾಯಿ ಮಾಡಿದ್ರು ಬರ್ತಾನೆ ಇತ್ತು. ಈ ಯಾವಾಗ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿಂದ ದುಡ್ಡೇ ನಿಂತೋಗಿದೆ.
ಮೋದಿನೇ.
ಮೋದಿ ಅವರೇ. ಏನು ಕಾರಣಕ್ಕೆ?
ಏನು ಕಾರಣಕ್ಕೆ ಎಲ್ಲ ಇದಕ್ಕೂ ಇದು ಕೊಡ್ತಾ ಇದ್ದಾರೆ.
ಮೇಡಮ್, ಈ ಸಾರಿ ನಮಗೆ ನಮ್ಮ ಮೋದಿಯವರು ನೋಡಿ ಮೋದಿ ಬರಬೇಕಂತೇಳಿ, BJP ಬರ್ಬೇಕಂತೇಳಿ ನಮ್ಮ ಆಕಾಂಕ್ಷೆ ಇದೆ ಮೇಡಮ್. ಮೇಡಮ್, ನಮಗೆ ಏನಂದರೆ ಡೆವಲಪ್ಮೆಂಟ್ ಎಲ್ಲ ಭಾಳ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಫ್ಯೂಚರ್ನಲ್ಲಿ ಕೂಡ ಇವಾಗ ನಮ್ಮದು GDP rate ಎಲ್ಲ ಚೆನ್ನಾಗಿದೆ. ಆಮೇಲೆ ಟೋಟಲ್ ಯೂತಿಗೆ ಕೂಡ ಎಲ್ಲ ಎಂಪ್ಲಾಯ್ಮೆಂಟ್ಸ್ ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅದರಿಂದಾಗಿ ನಮಗೆ ಅವ್ರು ಬರಬೇಕಂತೇಳಿ.
ಸೊ ಬಳ್ಳಾರಿಲಿ ಯಾರು ಗೆಲ್ತಾರೆ?
ಶ್ರೀರಾಮುಲು 100ಕ್ಕೆ 100% ಗೆಲ್ತಾರೆ ಮೇಡಮ್.
ನಾವು ಮೋದಿಜಿನೇ ಗೆಲ್ಸೋದು. ಇವರು ನಮ್ಮ ಕಾಂಗ್ರೆಸ್ ಸರ್ಕಾರ ಬೇಡನೇ ಬೇಡ ನಮಗೆ. ಜಿಂದಾಬಾದ್ ಅಂತಾರೆ ಪಾಕಿಸ್ತಾನ, ಇವಾಗಲೇ ಪಾಕಿಸ್ತಾನ ಅಂತಾರೆ, ನಮ್ಮ ಇಂಡಿಯಾನ ಸುಟ್ಟು ಬಿಡ್ತಾರೆ ಮೋದಿಜಿ ಇಲ್ಲ ಅಂದ್ರೆ ಅವರು.